ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ರೆಸ್ಟೋರೆಂಟ್ ಸ್ಟೈಲ್ ಒಳಗೆ Egg burji ಮಾಡೋದು ಹೆಂಗಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಸ್ನೇಹಿತರೆ, ಈಗ ಇದನ್ನ ರೆಸಿಪಿ ಯಾವ್ದು ರೀತಿ ಮಾಡೋ ಅಂತೇಳಿ ನಿಮಗೆ ಹೇಳ್ತೀನಿ. ಈಗ ನೋಡ್ತಿರ್ಬೋದು ನೀವು Egg burji ಏನು ಸಖತ್ತಾಗಿ ಬಂದೈತಿ ಅಂತೇಳಿ, ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ನೋಡಿರಿ. ಉದುರುದ್ರಾಗಿ ಎಷ್ಟು ಏನದು ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದೈತಿ. ಟೇಸ್ಟ್ ವೈಸ್ ಅಂತೂ ಸಖತ್ ಇರ್ತೈತಿ. ಬೇಕಾದ್ರೆ ನೀವು ಒಂದ್ಸರಿ ಈ ಮೆಥಡ್ ಒಳಗೆ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಾನು ಕೆಲವೊಂದಿಷ್ಟು ಟಿಪ್ಸ್ ಹೇಳ್ತೀನಿ, ಅದ್ರ ತಕ್ಕಂಗೆ ಮಾಡಿರಿ. ಪರ್ಫೆಕ್ಟಾಗಿ 100% ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡೋಂಥ ಟೇಸ್ಟೇ ಬರುತ್ತಾ Egg burji. ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದಂತೇಳಿ. ಸ್ನೇಹಿತರೆ, ಈಗ ನೋಡಿರಿ, ಫಸ್ಟಿಗೆ ಒಂದು ಅಗಲವಾದ ಬಾಣಲಿ ಇಟ್ಕೊಂಡಿದ್ದೀನಿ. ಇಂಥ Egg burji, ಎಗ್ ರೈಸ್ ಇಂಥದ್ದು ಏನಾದರೂ ಯಾವುದೇ ಆಯ್ತು ಮಾಡುವಾಗ ಫ್ರೈಡ್ ಐಟಮ್ ಟೋಟಲ್ ಈ ಥರ ಫ್ರೈ ಮಾಡೋಂಥದ್ದು, ಜಸ್ಟ್ ಕುದಿಯೋಕ್ಕೆ ಟೈಮ್ ತೊಗೊಳ್ದಿರೋಂಥ ಏನಾದ್ರು ರೆಸಿಪಿ ಮಾಡುವಾಗ ಸ್ವಲ್ಪ ಅಗಲ ಪಾತ್ರೆನ ಇಟ್ಕೊಳ್ರಿ. ಅವಾಗ ಮಾಡೋಕೆ ಅಂದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ, ಚೆಲ್ಲೋದಿಲ್ಲ ಅದೆಲ್ಲ. ಆಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕಿದ ಸ್ನೇಹಿತರೆ, ಹಾಕಿಂದ ಅದು ಬಿಸಿ ಆದ ಕೂಡಲೇ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಸಾಸಿವೆನ ಹಾಕೋದೇನು ಬೇಡ, ಜೀರಿಗೆನ ಹಾಕ್ಕೊಂಡು ನಿಮ್ಮ ಇಷ್ಟ ಸ್ನೇಹಿತರೆ, ಹಾಕೋದ್ರೆ ಹಾಕೋಬೋದು, ಬಿಟ್ಟು ಸ್ಕಿಪ್ ಮಾಡಿದ್ರೆ ಮಾಡ್ಬೋದು. ನಾನು ಜೀರಿಗೆ ಅಷ್ಟೇ ಹಾಕ್ಕೊಂಡೀನಿ, ಸಾಸಿವೆನ ಹಾಕ್ಕೊಂಡಿಲ್ಲ. ಆಮೇಲೆ 2 ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, 2ರಿಂದ 3 ಹೆಚ್ಕೋಬೋದು. ನೀವು ಎಷ್ಟು ಕ್ವಾಂಟಿಟಿ ಎಷ್ಟು ಮಾಡ್ತೀರೋ ಅದ್ರ ತಕ್ಕಂಗೆ ಉಳ್ಳಾಗಡ್ಡಿ ಹೆಚ್ಕೊರಿ, ಅಂದರೆ ಈರುಳ್ಳಿ ಹೆಚ್ಕೊರಿ. ಯಾಕಂದರೆ ಎಗ್ ಬುರ್ಜಿಗೆ ಈರುಳ್ಳಿ ಎಷ್ಟು ಹಾಕ್ತಿರೋ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ, ಅಂದ್ರೆ ಚಲೋತ್ನಾಗ ಆಗುತ್ತೆ Egg burji ಜೊತೆಗೆ. ಹಾಗಾಗಿ ಸ್ವಲ್ಪ ಯಥೇಚ್ಛವಾಗಿ ಹಾಕ್ಕೊಳ್ರಿ. ಆಮೇಲೆ ಈಗ ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ, ಅದು ಉಳ್ಳಾಗಡ್ಡಿ ಜೊತೆಗೇನೆ ಫ್ರೈ ಮಾಡ್ಕೊಂಡೀನಿ, ನೋಡ್ತಿರ್ಬೋದು. ಆಮೇಲೆ ಸ್ವಲ್ಪ ಈಗ ಶುಂಠಿ ಜಜ್ಜಿಬಿಟ್ಟು ಹಾಕ್ಕೊಳಕತ್ತೀನಿ. ಶುಂಠಿ ಹಾಕಿ ಫ್ರೈ ಮಾಡಿರಿ ಹಸಿ ವಾಸನೆ ಹೋಗೋವರೆಗೂ. ಈ ಆನಿಯನ್ ಹಾಕಿರ್ತೀವಿ, ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ ಅದು, ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದು ಎಲ್ಲನೂ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಒಂಚೂರು ಫ್ರೈ ಮಾಡ್ಕೊಳ್ರಿ ಎಣ್ಣೆ ಒಳಗೆ. ಉಳ್ಳಾಗಡ್ಡಿ ಸ್ವಲ್ಪ ಬಾಡಬೇಕು. ಉಳ್ಳಾಗಡ್ಡಿ ಅತಿಯಾಗಿ ಫ್ರೈ ಮಾಡೋಕೆ ಹೋಗ್ಬೇಡ್ರಿ, ಕಲರ್ ಚೇಂಜ್ ಆಗೋ ಮಟ್ಟಿಗೆ ಏನು ಫ್ರೈ ಮಾಡೋದೇನು ಬೇಡ ಉಳ್ಳಾಗಡ್ಡಿನ, ಅದು ಟೇಸ್ಟೇ ಬೇರೆ ಬಂದುಬಿಡ್ತೈತೆ, ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಈಗ ಇಷ್ಟು ಕುದಿದ ಸ್ನೇಹಿತರೆ, ಒಂದು ಮುಕ್ಕಾಲು ಭಾಗ ಸ್ವಲ್ಪ ಫ್ರೈ ಇದ್ರೆ ಸಾಕು. ಉಳ್ಳಾಗಡ್ಡಿ ಅದೆಲ್ಲ ಸ್ಮೆಲ್ ಹೋದ್ರೆ ಅಷ್ಟೇ ಸಾಕು, ಕುದಿಯೋ ಅವಶ್ಯಕತೆ ಇಲ್ಲ. ಈಗ ಅದಕ್ಕೆ ಈಗ ನಾವೇನು ಮಾಡೋದು, ಫಸ್ಟಿಗೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ ಸ್ನೇಹಿತರೆ. ಅರಿಶಿನ ಆಮೇಲೆ ಧನಿಯಾ ಪೌಡ್ರು, ಇದು ಧನಿಯಾ ಪುಡಿನ ಇದೇ ಟೈಮ್ನಾಗ ಹಾಕೋರಿ. ಈಗ ನೋಡ್ತಿರ್ಬೋದು ನಾನು ಅರಿಶಿನ ಹಾಕ್ಕೊಂಡು ಆಮೇಲೆ ಧನಿಯಾ ಪುಡಿ ಹಾಕೊಳಕತ್ತೀನಿ. ಧನಿಯಾ ಪುಡಿ ಹಾಕಿ ಒಂಚೂರು ಖಾರ ಪುಡಿ ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಿ, ನೋಡಿಕೊಂಡು ಹಾಕೋರಿ. ಟೇಸ್ಟ್ ವೈಸ್ ಖಾರ ಹೆಂಗಿರುತ್ತೆ ಅದ್ರ ನಿಮ್ಗೆ ಹೆಂಗೆ ಬೇಕೋ ಆ ಥರ ಹಾಕ್ಕೊಳ್ರಿ. ಇಲ್ಲ ಹಾಕದೇ ಇದ್ರೂ ನಡಿತೈತೆ, ಅಚ್ಚ ಖಾರದ ಪುಡಿ ಹಾಕದೇ ಇದ್ರೂ ನಡೆಯುತ್ತೆ. ಹಸಿಮೆಣ್ಸಿನ್ಕಾಯಿ ಒಳಗಾದ್ರೂ ಮಾಡ್ಕೋಬೋದು. ನಾನು ಇರಲಿ ಅಂತೇಳಿ ನಾವು ಸ್ವಲ್ಪ ಸ್ಪೈಸಿಯಾಗಿ ಖಾರವಾಗಿ ಜಾಸ್ತಿ ತಿಂತೀವಿ, ಹಾಗಾಗಿ ಒಂಚೂರು ಖಾರ ಪುಡಿನೂ ಸೇರಿಸ್ಕೊಂಡೀನಿ. ಈಗ ಎಲ್ಲನೂ ಈ ಥರ ಫ್ರೈ ಮಾಡ್ಕೊಂಡು ನೋಡಿರಿ, ಎಣ್ಣೆ ಎಲ್ಲ ಬಿಡಾಕತ್ತೈತಿ. ಆದ್ರೆ ಸೀದಾವರೆಗೆ ಮಾತ್ರ ಬಿಡಬೇಡ್ರಿ, ತಳ ಹಿಡಿಯೋವರೆಗೆ ಮಾತ್ರ.
ಈಗ ಈ ಥರ ಆದ್ರೆ ಸಾಕು ಸ್ನೇಹಿತರೆ. ಮೊಟ್ಟೆನ ಒಂದಿಂದ ಹಾಕೋಕ್ಕಿಂತ ನೀವು ಪರ್ಫೆಕ್ಟಾಗಿ ಮಾಡಿ ಅಭ್ಯಾಸ ಐತೆ ಅನ್ನೋರಿಗೆ ಮೊಟ್ಟೆ ಹೊಡೆದು ಆ ಥರ ಹಾಕ್ಕೊಳ್ರಿ. ಇಲ್ಲಪ್ಪ ಅಂದರೆ ಒಂದು ಬೌಲ್ ತೊಗೊಂಡು ಎಷ್ಟು ಮೊಟ್ಟೆದು ಮಾಡ್ತೀರಲ್ಲ ಎಲ್ಲನೂ ಈ ಥರ ಒಂದೇ ಸರಿಗಿನ ಒಡೆದು ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಹಾಕಿಬಿಡ್ರಿ. ನಂದು ಉಪ್ಪು ಹಾಕೋಕೆ ಫಸ್ಟಿಗೆ ನೀವು ಸ್ಕಿಪ್ ಹೇಳಿರಲಿಲ್ಲ, ಈಗ ಹಾಕ್ಕೊಂಡಿದ್ದೀನಿ ಉಪ್ಪು. ಈಗ ಮೊಟ್ಟೆನ 4 ಮೊಟ್ಟೆದು ಮಾಡಾಕತ್ತೀನಿ ನಾನು. ಪೂರ್ತಿ ಒಂದು ಬೌಲಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ವೈಟ್ ಮತ್ತು ಯೆಲ್ಲೋ ಪಾರ್ಟ್ ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಕಿ ನೋಡಿರಿ. ಈಗ ಈ ಒಗ್ಗರಣೆ ಒಳಗೆ ಹಾಕಿಂದ ಜೋರು ಉರಿ ಒಳಗನ ಇದನ್ನು ಒಂಚೂರು ಕೈ ಬಿಡದೆ ತಳ ಹಿಡಿದೇ ಇರಂಗೆ ಜೋರಾಗಿ ಕಲಿಸ್ಕೊತ ಬರ್ರಿ. ಯಾಕಂದ್ರೆ ಅದು ಮತ್ತು ತಳ ಹಿಡಿಯೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಒಂಚೂರು ಕೈ ನಿಲ್ಲಿಸಲೇಬೇಡಿ. ಆ ಥರ ಈ ಥರ ಕೈ ಆಡ್ಸ್ಕೊತ ಇರಿ ಅವಾಗವಾಗ, ಅವಾಗವಾಗಲ್ಲ ಬಿಟ್ಟು ಬಿಡ್ದೇ ಕೈ ಆಡಿಸ್ರಿ. ಅದು ಸ್ವಲ್ಪ ಏನದು ಉಂಡೆ ಉಂಡೆ ಥರ ಆಗೋವರೆಗೂ ಸ್ವಲ್ಪ ಆಮೇಲೆ ತಾನಾಗೆ ಎಲ್ಲ ಎಣ್ಣೆ ಅಂಶ ಎಲ್ಲ ಅದು ಹೀರ್ಕೊಂಡಾದ್ಮೇಲೆ ಅದು ತಳ ಬಿಡಾಕತ್ತತ್ತ. ಅವಾಗ ಏನು ಮಾಡ್ಬೇಕು, ಸ್ಲೋ ಉರಿ ಮಾಡಿಕೊಂಡು ಈ ಥರ ನೀಟಾಗಿ ನಮ್ಗೆ ಯಾವ ಥರ ಬೇಕೋ ಆ ಥರ ನೀಟಾಗಿ ಮಿಕ್ಸ್ ಮಾಡಿ ಮಾಡಿದ್ರೆ ಆಯಿತು ಸ್ನೇಹಿತರೆ. ನೋಡ್ತಿರ್ಬೋದು, ಸ್ಪೂನ್ ಸಹಾಯದಿಂದನೇ ಈ ಥರ ಜಾಸ್ತಿ ದಪ್ಪ ದಪ್ಪ ಆಗಿತ್ತಂದ್ರೆ Egg burji ಬೇಡ ಅಂದರೆ ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಥರ ನೀವು ಸ್ಪೂನ್ ಸಹಾಯದಿಂದನೇ ಈಗ ನಾವು ವಿಡಿಯೋದಾಗ ತೋರ್ಸಾಕತ್ತೀನಿ ಅಲ್ರಿ, ಸೇಮ್ ಟು ಸೇಮ್ ಅದೇ ಥರ ಮಾಡ್ಕೋತಾ ಬರ್ರಿ. ಉರಿ ಸಣ್ಣಗೆ ಇಟ್ಕೊಂಡಿರಿ. ಈ ಕಡೆ Egg burji ಚೆನ್ನಾಗಿ ಬೇಯ್ತೈತಿ, ಹಸಿ ಹಸಿ ಅಂತ ಅನ್ಸೋದಿಲ್ಲ ಯಾವುದೇ ಆಯಿತು. ಈಗ ನೋಡ್ತಿರ್ಬೋದು ಈ ಥರ ಆಯ್ತು ನೋಡಿರಿ. ನೀಟಾಗಿ ಒಂದು 2-3 ನಿಮಿಷ ಸಣ್ಣ ಉರಿ ಒಳಗನ ಬೇಯಿಸ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಇದು ಇಲ್ಲಿಗೆ ಆಯಿತು ಸ್ನೇಹಿತರೆ. Egg burji ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಚೆನ್ನಾಗಾಯಿತು. ಗರಂ ಮಸಾಲೆನೂ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಾ ಗರಂ ಮಸಾಲೆ ಏನು ಹಾಕೋಕೆ ಹೋಗಿಲ್ಲ. ಧನಿಯಾ ಪೌಡ್ರ್ ಒಂದು ಹಾಕಿನ್ರಿ ಅಷ್ಟೇ, ಮತ್ತೇನಿಲ್ಲ. ಉಪ್ಪು ಖಾರ ಅರಿಶಿನ ಇಷ್ಟ ಹಾಕಿ ಮಾಡಿರಿ. ಮೇನ್ ಅಂದ್ರೆ ಅದೇ ಉಳ್ಳಾಗಡ್ಡಿನ ಅತಿಯಾಗಿ ಫ್ರೈ ಮಾಡ್ಕೋಬೇಡ್ರಿ. ಆಮೇಲೆ ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ಕೊಂಡು ಮಾಡಿರಿ. ಧನಿಯಾ ಪುಡಿ ಸ್ಟಾರ್ಟಿಂಗ್ ಹಾಕೊಂಬಿಡ್ರಿ ಉಳ್ಳಾಗಡ್ಡೆ ಹಾಕಿದ ಗುಟ್ಲೆ ಎಣ್ಣೆ ಒಳಗೆ. ಅವಾಗ ಅದು ಫ್ಲೇವರ್ ಚಲೋ ಕೊಡ್ತೈತಿ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗಿ ಮಸಾಲೆ ಚೆನ್ನಾಗಿ ಫ್ರೈ ಆಗುತ್ತಲ್ಲ, ಟೇಸ್ಟ್ ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ. ಈಗ ನೋಡ್ತಿರ್ಬೋದು ಎಷ್ಟು ಉದ್ದುದ್ರಾಗಿ ಎಷ್ಟು ಚಂದ ಬಂದೈತಿ Egg burji ಅನ್ನೋದು. ಕರಿಬೇವು ಕೂಡ ಎಷ್ಟು ಪರ್ಫೆಕ್ಟಾಗಿ ಫ್ರೈ ಆಗ್ಯಾವ ನೋಡ್ರಿ, ಎಲ್ಲೂ ಕಪ್ಪಾಗಿಲ್ಲ, ಹಸಿ ಹಸಿನೂ ಇಲ್ಲ. ಈ ರೀತಿಯಾಗಿ ಉದುರುದ್ರಾಗಿ ಇಷ್ಟು ರುಚಿಯಾಗಿ ಮನೆಯಲ್ಲೇ ಇರುವಂಥ ಕೇವಲ ಕೆಲವೇ ಕೆಲವು ಪದಾರ್ಥ ಉಪಯೋಗಿಸ್ಕೊಂಡು ಮಾಡಿರೋಂಥ Egg burji ಇದು ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಫೈನಲಾಗಿ ನಮ್ಮ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡೋವಂಥ Egg burji ರೆಡಿ ಆಯಿತು. ಈಗ ನಾನು ಕಟಕ್ ರೊಟ್ಟಿ ಜೊತೆಗೆ ಸರ್ವ್ ಮಾಡಾಕತ್ತೀನಿ ಮನ್ಯಾಗ ರಾತ್ರಿ ಊಟಕ್ಕೆ. ಭಾಳ ಅಂದ್ರೆ ಭಾಳ ಸಖತ್ತಾಗಿರುತ್ತೆ ಟೇಸ್ಟ್. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ. ಈಸಿ ವೇ ಐತಿ, ಈಸಿ ಮೆಥಡ್, ಏನೊಂದು ಕಷ್ಟ ಇಲ್ಲ, ದಿಢೀರನೆ ಮಾಡ್ಕೋಬೋದು. ಮನೆಯಲ್ಲಿರೋ ಸ್ವಲ್ಪ ಸ್ವಲ್ಪ ಪದಾರ್ಥ ಉಪಯೋಗಿಸ್ಕೊಂಡು ನೋಡಿದ್ರೇ ತಿನ್ಬೇಕು ಅನ್ಸಾಕತ್ತೈತೆ ನೋಡ್ರಿ, ಅಷ್ಟು ಟೇಸ್ಟಾಗಿ ಆಗೈತಿ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡ್ರಿ ಸ್ನೇಹಿತರೆ. ಸೇಮ್ ಇದೇ ಮೆಥಡ್ ಒಳಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಹೆಂಗೆ ಬಂತಂತ ಹೇಳ್ರಿ. ಓಕೆ, ಸಿಗ್ತೇನೆ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.